ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಸ್ಥಳದಲ್ಲಿಯೇ ಶಾಲೆ ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹಾರ ಒದಗಿಸಿಕೊಟ್ಟ ಮಾಜಿ ಸಚಿವರು ರಾಜಶೇಖರ್ ಬಿ ಪಾಟೀಲ್. ನಂದಗಾಂವ್ ಗ್ರಾಮದ ಸರ್ಕಾರಿ ಶಾಲೆ ಶಿಕ್ಷಕರೊಬ್ಬರ ವರ್ಗಾವಣೆಗೊಂಡ ಸುದ್ದಿ ತಿಳಿದು ಶಾಲೆಯಲ್ಲಿ ಓದುತ್ತಿರುವ ಮುದ್ದು ಮಕ್ಕಳು ಇಂದು ಮುಂಜಾನೆ ಮುಂಜಾನೆ ಮಾಜಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಶಿಕ್ಷಕರ ವರ್ಗಾವಣೆಯನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಮಕ್ಕಳು ಮನವಿ ಮಾಡಿದಾಗ ಮಾನ್ಯ ಮಾಜಿ ಸಚಿವರು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತನಾಡಿ, ವರ್ಗಾವಣೆಗೊಂಡಿರುವ ಶಿಕ್ಷಕರು ತಮ್ಮ 10 ವರ್ಷದ ಸೇವೆ ಆಧಾರದ ಮೇಲೆ ಅವರು ತಮ್ಮ ಸ್ವಂತಿಕೆಯಿಂದ ವರ್ಗಾವಣೆಗೊಂಡಿದ್ದಾರೆ. ಆದರೂ ಕೂಡ ಎರಡೂ ಶಿಕ್ಷಕರು ನನ್ನ ತಾಲೂಕದವರಾದ ಕಾರಣಕ್ಕಾಗಿ ಆ ಶಿಕ್ಷಕರನ್ನು ನಿಮ್ಮ ಶಾಲೆಯಲ್ಲಿ ಏನಪ್ಪ ಅಂದರೆ ಮುಂದುವರಿಸಿಕೊಳ್ಳಲು ನಾನು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದು ಹೇಳಿದ ಕೂಡಲೇ ಎಲ್ಲ ಮಕ್ಕಳು ಖುಷಿಯನ್ನು ಆಚರಿಸಿ ನಮ್ಮ ಶಿಕ್ಷಕರು ನಮ್ಮ ಶಾಲೆಗೆ ಮತ್ತೆ ಮರಳಿ ಬರುತ್ತಾರೆ ಎಂಬ ಒಂದು ಆಶಾಕಿರಣದೊಂದಿಗೆ ಮಕ್ಕಳು ಶಾಲೆಗೆ ಹೋಗಲು ಸಚಿವರು ಮನವಿಯನ್ನು ಮಾಡಿದ್ದರು. ಮಕ್ಕಳು ಎಲ್ಲರೂ ಅವರ ಮನವಿಯನ್ನು ಒಪ್ಪಿಕೊಂಡು ಶಾಲೆಗೆ ಒಳ್ಳೆಯ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಿ ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನು ತಂದುಕೊಡಿ ಎಂದು ಮುದ್ದು ಮಕ್ಕಳಿಗೆ ಹೇಳಿ ಶಾಲೆಗೆ ಕಳಿಸಿಕೊಟ್ಟರು.
ಈಗ ಅವ್ರು ಅಲ್ಲೇ ತೋರಿಸಿ ಇವ್ರಿಗೆ ಇಲ್ಲಿ ಇಲ್ಲಿ ಮಾಡೋರ್ಬೇಕು, ಅವ್ರಿಗೆ ಅಲ್ಲಿ ಮಾಡೋರ್ಬೇಕು.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ,
ಈಗ ಎರಡು ನಮ್ಮ ತಾಲೂಕನೇ ಅದ.
ಬೆಳದಿಂಗಳ ಈ ಪ್ರೀತಿ
ಆಯ್ತಾಯ್ತು, ನೋಡ್ರಿ, ಅದ್ರ ಇದು ಮಾಡ್ಸೋ
ನಮ್ಮ ಮನೆಯಲ್ಲಿ ದಿನವೂ
ಆಯ್ತು, ನೋಡಮ್ಮ. ಅದಕ್ಕೆ ಈಗ ಏನ್ ಮಾಡ್ಯಾರ,
ಬೆಳದಿಂಗಳ ಈ ಪ್ರೀತಿ
ಮಕ್ಳಿಗೆ ಗೊತ್ತಾಗ್ತದೋ ಗೊತ್ತಿಲ್ಲ, ಅವರೇ ಮಾಡ್ಕೊಂಡಿದಾರ. ಯಾರೋ ರೆಡ್ಡಿ ಅವರೇ 10 ವರ್ಷ ಆಗಿದೆ ಅಂತ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ನಾನು ಈಗೂ ಕೂಡ BO ಹೇಳಿದ್ದೀನಿ.
ಅಭಿಮಾನಿ ಬಳಗದ ಹೃದಯವು ನೀನೇ, ಅಂತ್ಯ ಕಾಣದ ಆಗಸ ನೀನೇ. ಅಭಿಮಾನಿ ಬಳಗದ ಹೃದಯವು ನೀನೇ, ಅಂತ್ಯ ಕಾಣದ ಆಗಸ ನೀನೇ.
ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ.